ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ ಹಿನ್ನೆಲೆ ಸ್ಥಳ ಪರಿಶೀಲನೆ. ದಾಸರಹಳ್ಳಿ ಶಾಸಕ ಎಸ್ ಮುನಿರಾಜು ಅವರಿಂದ ಸ್ಥಳಗಳ ಭೇಟಿ. ಸಾರ್ವಜನಿಕರು ಸಮಸ್ಯೆಗಳ ಆಲಿಸಲು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ ಶಾಸಕ. ಗೆಳೆಯರ ಬಳಗ ರಾಘವೇಂದ್ರ ಲೇಔಟ್ನ ಸ್ಥಳಗಳಿಗೆ ಭೇಟಿ. ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷ ಶೆಟ್ಟಿಹಳ್ಳಿ ಸುರೇಶ್ ಇದ್ದರು.
ಶೆಟ್ಟಹಳ್ಳಿ ವಾರ್ಡ್ನಲ್ಲಿ ಇವತ್ತು ನಮ್ಮ ಚೀಫ್ ಇಂಜಿನಿಯರ್ ಅಂತ ರವಿಕುಮಾರ್ ಅವರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಂಥ ಇದು ಕೃಷ್ಣ ಅವರು ಮತ್ತು ಈ ಸಂಬಂಧಪಟ್ಟ ಅಧಿಕಾರಿಗಳು, ಕಾವೇರಿ ಕುಡಿಯೋ ನೀರಿನ ಅಧಿಕಾರಿಗಳನ್ನ ಎಲ್ಲ ಕರ್ಕೊಂಡು ಬಂದಿದ್ವಿ. ಮೊದಲನೇದಾಗಿ ನೀರಿನ ಸಮಸ್ಯೆ ಹಾಹಾಕಾರ ರಾಘವೇಂದ್ರ ಬಡಾವಣೆ ಮತ್ತು ಗೆಳೆಯರ ಬಳಗ AGB layout ಅಂತೀವಿ ನಾವು. ಎರಡೂ ಕಡೆ 6 ತಿಂಗಳ ಮೊದಲು ವಾರಕ್ಕೊಂದು ದಿವಸ ನೀರು ಕೊಡ್ತಾ ಇದ್ರು. ಕಾವೇರಿ ಮೀಟರ್ ಹಾಕ್ಸ್ಕೊಂಡಿದ್ದಾರೆ, ಕನೆಕ್ಷನ್ ತಗೊಂಡಿದ್ದಾರೆ, ಏನು ಕಟ್ಟಬೇಕು BWSSB ಹಣ ಕಟ್ಟಿದ್ದಾರೆ. ಆದರೂ ಕೂಡ 6 ತಿಂಗಳಿಂದ ಒಂದು ದಿವಸನೂ ಇಲ್ಲಿ ನೀರು ಕೊಟ್ಟಿಲ್ಲ. ಬೋರ್ವೆಲ್ಲಲ್ಲೂ ನೀರಿಲ್ಲ, ಬೋರ್ವೆಲ್ಗಳೆಲ್ಲ ಬತ್ತೋಗಿವೆ. ಈ ಸಮಸ್ಯೆಗೋಸ್ಕರ ಜನ ದಿನ ಬೆಳಗ್ಗೆ ಮನೆ ಹತ್ರ ಬರ್ತಾ ಇದ್ರು. ಅದಕ್ಕೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳನ್ನ ಇವತ್ತು ಕರ್ಕೊಂಬಂದು ಗೆಳೆಯರ ಬಳಗದಲ್ಲಿ ರಸ್ತೆಗಳ ಅಧ್ವಾನ, ಹಾಗೆ ಕುಡಿಯೋ ನೀರಿನ ಸಮಸ್ಯೆ, ರಾಘವೇಂದ್ರ ಲೇಔಟ್ನಲ್ಲಿ ವಿಶೇಷವಾಗಿ ಎಲ್ಲ ಮಧ್ಯಮ ವರ್ಗದ ಜನ ಸಣ್ಣ ಸಣ್ಣ ರಸ್ತೆಗಳು, ಕುಡಿಯೋಕ್ಕೆ ನೀರಿಲ್ಲ, ರಸ್ತೆಗಳಿಲ್ಲ, ಮೋರಿಗಳಿಲ್ಲ, ಚರಂಡಿಗಳಿಲ್ಲ. ಅದ್ರ ಮಧ್ಯೆ ಯಾರೋ ಅವೈಜ್ಞಾನಿಕವಾಗಿ ಒಂದು ಡಕ್ ಮಾಡಿದ್ದಾರೆ. ಇಲ್ಲಿ ಯಾರು ಸ್ಕೂಟ್ರು ಓಡ್ಸೋಕ್ಕಾಗಲ್ಲ, ಆಟೋನು ಓಡ್ಸೋಕ್ಕಾಗಲ್ಲ. ಇಂಥ ಸಮಸ್ಯೆಗಳ ಮಧ್ಯೆ ಪಾಪ ಈ ಜನ ಇದ್ರು. ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ವಿ, ಆದಷ್ಟು ಬೇಗ ಸಣ್ಣ ಪಣ್ಣ ಸಮಸ್ಯೆಗಳಿದ್ರೆ ಈ ವಾರದಲ್ಲೇ ಪರಿಹಾರ ಮಾಡಿ, ಮುಂದಿನ ದಿನಗಳಲ್ಲಿ ಟಾರು ಮತ್ತು ನೀರಿನ ವ್ಯವಸ್ಥೆ ಆದಷ್ಟು ಬೇಗ ಮಾಡ್ತೀವಿ. ಕಾವೇರಿ 5ನೇ ಹಂತ ಇನ್ನು 1-1.5 ತಿಂಗಳಲ್ಲಿ ಬರ್ಬೋದು ನಮಗೆ. ಆ ನೀರು ಬಂದರೆ ಸಮರ್ಪಕವಾಗಿ ವಾರಕ್ಕೆ 2 ದಿವಸ ಕಾವೇರಿ ನೀರನ್ನ ಕೊಡುವಂಥ ಕೆಲಸ ಮಾಡ್ತೀವಿ. ಇದು ಹಿಂದೆ ನಡೆದಿರ್ತಕ್ಕಂಥ ಅನೇಕ ಕಾಮಗಾರಿಗಳು ಏರುಪೇರಾಗಿದೆ, ಭಾಳಷ್ಟು ಅಧ್ವಾನಗಳಾಗಿದೆ. ಇಲ್ಲಿ ಹೆಣ್ಮಕ್ಳು ಹಾಹಾಕಾರ, ಕುಡಿಯೋಕ್ಕೆ ನೀರಿಲ್ಲ, ನೀರಿಲ್ಲ, ನೀರಿಲ್ಲ ಅಂತ. ಅದಕ್ಕೋಸ್ಕರ ಮೊನ್ನೆ ನಮ್ಮ ಮನೆ ಹತ್ರ ಬಂದಾಗ ನಾನೇ ಬರ್ತೀನಿ ನಡೀರಿ ಅಂತ ಹೇಳಿದ್ದೆ. ಇವತ್ತು ಬಂದಿದ್ದೀನಿ, ಇವ್ರ ಸಮಸ್ಯೆನ ಆಲಿಸಿದ್ದೀವಿ. ಆದಷ್ಟು ಬೇಗ ಏನಾದರೂ ಮಾಡಿ ಇದಕ್ಕೆ ನೀರಿನ ಬವಣೆ ನೀಗ್ಸೋಣ, ಆಮೇಲೆ ಹಂತ ಹಂತವಾಗಿ ರಸ್ತೆಗಳನ್ನ ಅಭಿವೃದ್ಧಿ ಮಾಡ್ತೀವಿ ಅಂತ ತಿಳಿಸಿದ್ವಿ.
ನೀರಿಲ್ಲ, 8 ತಿಂಗಳಾಯ್ತು. ಬಡವರು ಭಕ್ತರು ಏನ್ ಮಾಡ್ತಾರೆ? ಬಡವರು ಏನ್ ಮಾಡ್ತಾರೆ?
ಕಾವೇರಿ ಇಲ್ಲ, ಬೋರ್ವೆಲ್.
ಕಾರ್ ಇಲ್ಲ, ಕಾವೇರಿ ಇಲ್ಲ, ಬೋರ್ ಇಲ್ಲ, ಎಲ್ಲಿಂದ ಬರ್ತಾರೆ ಬಡವ್ರಿಗೆ ದುಡ್ಡು? ಇಲ್ಲಿ ಯಾರು ಹೆಲ್ಪ್ ಮಾಡೋರ ಇಲ್ಲ. ಬರೋ ದುಡ್ಡುನು ಕೊಟ್ಟಿಲ್ಲ ಅವ್ರಿಗೆ ಮಾಡಕ್ಕೆ. ಪಾಪ ಅವ್ರನ್ನ MLA ದುಡ್ಡು ಕೊಟ್ಟಿಲ್ವಲ್ಲ ನೀವು, ಪಾಪ ಅವ್ರು ಎಲ್ಲಿಂದ ಕೈಯಿಂದ ಹಾಕೊಡ್ತಾರೆ? ಫಂಡು ರಿಲೀಸ್ ಮಾಡಿಲ್ಲ. ಈ ತರ ಮಾಡ್ರಿ ಏನು? ನೀವು ಜನ ಕಾಪಾಡ್ತೀರಾ ಇಲ್ಲ ನೀವು ಮಂತ್ರಿಗಳಾಗ್ತೀರಾ? ಮಾತಾಡಿ, ನೀವು ಬಂದು ಮಾತಾಡಿ. ಇಲ್ಲಿ ಜನದ್ದು ಏನಾಗುತ್ತೆ ಪ್ರಾಬ್ಲಮ್ ಗೊತ್ತಾ ನಿಮ್ಗೆ? ವಿಧಾನಸೌಧದಲ್ಲಿ ಕೂತ್ಕೊಂಡ್ಬಿಟ್ಟು ಮಾತಾಡೋದಲ್ಲ, ಬನ್ನಿ ಜನದ ಮುಂದೆ ಮಾತಾಡಿ ನೀವು.
ಕಾವೇರಿ 50,000 ಹಾಕಿಸ್ಕೊಂಡ್ರು, ಅದು ಇಲ್ಲ. ಏನ್ ಹಾಕ್ಸ್ಕೊಂಡ್ರು ಏನು 1 ರೂಪಾಯಿ ಬರ್ತಾ ಇಲ್ಲ ನೀರು. ನಾವ್ ಎಲ್ಲಿಂದ ತಂದು ಕಟ್ಟೋಣ ಹೇಳ್ರಿ?
ಲಾರಿ ನೀರು ಬುಕ್ ಮಾಡಿದ್ರೆ ಲಾರಿ ನೀರು ಬರೋದೇ ಇಲ್ಲ.
ಲಾರಿ ನೀರು ಬುಕ್ ಮಾಡಿದ್ರೆ 2 ದಿವಸ ಬೇಕಣ್ಣ.
ಲಾರಿ ನೀರು ಬುಕ್ ಮಾಡಿದ್ರೆ ಲಾರಿ ನೀರು ಬರೋದೇ ಇಲ್ಲ.
ಅದೇ ಕಾವೇರಿ ನೀರು ಮೊದ್ಲು ಬಿಡ್ತಾ ಇದ್ರು, ಇವಾಗ ಕಾವೇರಿ ನೀರು ಬಿಡ್ತಿಲ್ಲ. ಆ ಕಡೆ CMC ನೀರು ಇಲ್ಲ. ರೋಡ್ ಅಂತೂ ಎಕ್ಕುಟ್ಟೋಗಿದೆ, ಇಲ್ವೇ ಇಲ್ಲ, ಆ ತರ ಹೋಗಿದೆ. ಫಸ್ಟ್ ನೀರಿನ ಪ್ರಾಬ್ಲಮ್ ಸಾಲ್ವ್ ಮಾಡಿ, ಆಮೇಲೆ ಇದ್ದೇ ಇದೆ. ನಮ್ಗಳಿಗಂತೂ ಏನು ಇದಾಗ್ತಿಲ್ಲ ಯಾವ್ದುವೆ.
ನೋಡಿ ಸರ್, ಈ ಮೂರ್ ರೋಡ್, ಈ ಸೈಡ್, ಈ ಸೈಡ್ ಮೂರ್ ರೋಡ್, ಮೂರ್ ರೋಡ್ ನೀರೇ ಬರ್ತಾ ಇಲ್ಲ. ಆಕ್ಚುಲಿ ಏನ್ 8 ತಿಂಗಳಿಂದ ನಾವು ಟ್ಯಾಂಕರ್ ಓಡಿಸ್ತಾ ಇದೀವಿ. ನೀರ್ ಬೇಕಲ್ಲ ಎಲ್ಲಾರ್ಗು. ಒಂದು ಟ್ಯಾಂಕರ್ ಒಂದು 620 ರೂಪಾಯಿ ಕೊಡ್ಬೇಕು ನಾವು.
ತಿಂಗಳಿಗೆ ನಾವು ಮನೆಗೆ.
ದಯವಿಟ್ಟು ನೀರ್ ಬೇಕೇ ಬೇಕು, ಎಲ್ಲಾರ್ಗು ಬೇಕು ನೀರು. ಏನ್ ಈ ಮೂರು ರೋಡ್, ಆಮೇಲೆ ಈ ಮೂರ್ ರೋಡ್ ನೀರೇ ಇಲ್ಲ. ಹೊಡ್ಕೊಂಡ್ ನೀರ್ ಬರ್ತಾ ಇದೆ, ಆದ್ರೆ ಕಾವೇರಿ ವಾಟರ್ ನೀರ್ ಬರ್ತಾ ಇಲ್ಲ ಸರ್. ಹೆಂಗೆ ಸರ್ ಇದು?
ಪ್ರತಿ ತಿಂಗಳು ಬಿಲ್ ಕಟ್ತಾ ಇದೀವಿ, ತಂದು ಹಾಕ್ತಾ ಇದೀವಿ.
ಅದಕ್ಕೂ ಬಿಲ್ ಕಟ್ತಾ ಇದೀವಿ. ನೀರ್ ಬೇಕೇ ಬೇಕು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.